ಬೆಂಗಳೂರಿನ ಹೃದಯ ಭಾಗವಾದ ಗಾಂಧಿನಗರದ ಫ್ರೀಡಂ ಪಾರ್ಕ್ ಬಳಿ ಕಾಳಿದಾಸ ಮಾರ್ಗದಲ್ಲಿ ಬಿಬಿಎಂಪಿ ಸಹಯೋಗದೊಂದಿಗೆ ಎಂಎಲ್ಸಿಪಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಂಎಲ್ಸಿಪಿ ಭಾರತದ ಪ್ರಪ್ರಥಮ ಅಡ್ವಾನ್ಸ್ಡ್ ಸ್ಮಾರ್ಟ್ ಪಾರ್ಕಿಂಗ್ ಟೆಕ್ನಾಲಜಿ ಅಳವಡಿಸಲಾಗಿದೆ. ಬಹು ಮಹಡಿ ವಾಹನ ನಿಲ್ದಾಣ, ಕಾರ್ ಮತ್ತು ದ್ವಿಚಕ್ರ ವಾಹನ ಪಾರ್ಕಿಂಗ್ ವ್ಯವಸ್ಥೆ, 600 ಕಾರುಗಳು ಹಾಗೂ 750 ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸಬಹುದಾದ ವಿಶಾಲವಾದ ಪಾರ್ಕಿಂಗ್ ಸೌಲಭ್ಯವಿದೆ. ಎಂಎಲ್ಸಿಪಿಯಲ್ಲಿ free WiFi, car spa, toilets, RO water, EV charging, coffee shop, wheel chair, SOS, advance security system, ambulance ಸೇವೆಗಳ ನಿರಂತರ ಲಭ್ಯತೆ ಇದೆ. ವಿಕಲಚೇತನರು ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಪಾರ್ಕಿಂಗ್ ಸ್ಥಳ ಕಲ್ಪಿಸಲಾಗಿದೆ. ಪ್ರತಿ 15 ನಿಮಿಷಕ್ಕೊಮ್ಮೆ ಫ್ರೀ ಪಿಕಪ್ ಡ್ರಾಪ್ ಫೆಸಿಲಿಟಿ. ಇದೇ ತಿಂಗಳ ಜೂನ್ 20ನೇ ತಾರೀಕಿನಿಂದ ಸಾರ್ವಜನಿಕರಿಗೆ ಎಂಎಲ್ಸಿಪಿ ಸೇವೆ ಆರಂಭ. ದಯವಿಟ್ಟು ಸಾರ್ವಜನಿಕರು ಈ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳಬೇಕಾಗಿ ಬಿಬಿಎಂಪಿ ಮತ್ತು ಬೆಂಗಳೂರು ಸಂಚಾರ ಪೊಲೀಸ್ ಠಾಣಾ ವತಿಯಿಂದ ಪ್ರಕಟಣೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8105765555 or 8971655555. ಮತ್ತೊಮ್ಮೆ 8105765555 ಅಥವಾ 8971655555.
ಏನಿಲ್ಲ ಸರ್, ಸರ್ ನೋಡಿ, ಒಂದೇ ಫೋಟೋ ಹಿಡಿದ್ಬಿಡು ಸರ್. ಕಳ್ಸ್ಕೊಳ್ಳ ಸರ್ ನಿಮ್ಮ ಫೋಟೋ.
ಹ್ಞೂ, ಕಳಿಸಿ ಕಳಿಸಿ ಕಳಿಸಿ.
ಫ್ರೀ ವೈಫೈ ಸರ್, ಎಲ್ಲರಿಗೂ ವೈಫೈ ಫ್ರೀ.